ಇವತ್ತು ಬೆನ್ನು ನೋವು, ಬ್ಯಾಕ್ ಪೇನ್ಗೆ ಸೂಪರ್ ಟೆಕ್ನಿಕ್ ಹೇಳ್ತೀನಿ. Foundation training exercise. ಈ ಎಕ್ಸಸೈಸ್ back pain ಜೊತೆಗೆ ಸಿಯಾಟಿಕ್ ಪೇನು ಕಡಿಮೆ ಮಾಡುತ್ತೆ. ಒಂದು ಮ್ಯಾಟ್ ತಗೊಳ್ಳಿ ಅಥವಾ ಚಾಪೆ ಮೇಲೆ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ. ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ಕಾಲ್ಗಳ ಮಧ್ಯೆ ಮೂರಡಿ ದೂರ ಇರಬೇಕು. ಕೈಗಳನ್ನ ಹಿಂದಕ್ಕೆ ಸ್ಟ್ರೆಚ್ ಮಾಡಿ. ವಿಡಿಯೋದಲ್ಲಿ ತೋರಿಸಿರೋ ರೀತಿ ಸ್ಟ್ರೆಚ್ ಮಾಡಬೇಕು. ನಿಮ್ಮ ಎದೆ ಭಾಗ ಎಲ್ಲ ಮುಂದೆ ಬರಬೇಕು, ನಿಮ್ಮ ಕೈಗಳು ಹಿಂದೆ ಹೋಗಬೇಕು. ಹೀಗೆ ಸ್ಟ್ರೆಚ್ ಮಾಡಿ ಹತ್ತು ಸೆಕೆಂಡ್ ಇರಿ. ಹತ್ತು ಸೆಕೆಂಡ್ ಆದಮೇಲೆ ಕೈಗಳನ್ನ ಮುಂದೆ ತರಬೇಕು. ನೋಡಿ, ಈ ರೀತಿ ಮುಂದೆ ತಂದು ಎರಡು ಕೈ ಬೆರಳುಗಳನ್ನ ಹೀಗೆ ಪ್ರೆಸ್ ಮಾಡಿ ಇಟ್ಕೋಬೇಕು. ಆ ಟೈಮಲ್ಲಿ ಕೆಲವರಿಗೆ ಮಂಡಿ ನೋವು ಬರುತ್ತೆ. ಸೊ ಮಂಡಿನ ಸ್ವಲ್ಪ ಬೆಂಡ್ ಮಾಡ್ಬೋದು. ಜಾಸ್ತಿ ಬೆಂಡ್ ಮಾಡಬೇಡಿ, ಸ್ವಲ್ಪನೇ ಬೆಂಡ್ ಮಾಡಬೇಕು ಮಂಡಿನ. ನಿಮ್ಮ ಹಿಂದಿನ ಭಾಗ, ನಿಮ್ಮ ಹಿಪ್ ಹಿಂದೆ ಇರಬೇಕು. ಉಸಿರಾಟ ನಾರ್ಮಲ್ ಆಗೇ ಇರಲಿ. ತುಂಬ ಪ್ರೆಷರ್ ಕೊಟ್ಟು ಡೀಪ್ ಆಗೆಲ್ಲ ಉಸಿರಾಡ್ಬೇಡಿ, ನಾರ್ಮಲ್ ಆಗಿ ಉಸಿರಾಡಿ. ಹೀಗೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಇರಬೇಕು. ನಂತರ ನಿಧಾನವಾಗಿ ರಿಲ್ಯಾಕ್ಸ್ ಆಗಿ ಅಷ್ಟೇ. ಟೋಟಲ್ ಆಗಿ ಒಂದು ಮೂವತ್ತು ಸೆಕೆಂಡ್ ಆಗುತ್ತೆ. ಹೀಗೆ ಒಂದು ತಿಂಗಳಾದ್ರೂ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಮಾಡಿ. ನಿಮಗೆ ಸಿಯಾಟಿಕ್ ಪೇನು ಕಡಿಮೆ ಆಗುತ್ತೆ, ಜೊತೆಗೆ back pain ಕಡಿಮೆ ಆಗುತ್ತೆ. ತುಂಬಾ ಈಸಿ ಎಕ್ಸಸೈಸ್, ಕರೆಕ್ಟಾಗಿ ನೋಡಿ ಮಾಡಿ.